Biggboss season 11ರ grand ಫಿನಾಲೆಯ ಶನಿವಾರದ ಶೂಟಿಂಗ್ ಈಗ ಕಂಪ್ಲೀಟ್ ಆಗಿದ್ದು, ಶನಿವಾರದ ಸಂಚಿಕೆಯಲ್ಲಿ ಟಾಪ್ 6 ಸ್ಪರ್ಧಿಗಳಾಗಿರುವ ತ್ರಿವಿಕ್ರಮ್, ಮೋಕ್ಷಿತಾ, ಹನುಮಂತ, ಮಂಜು, ಭವ್ಯ ಹಾಗೂ ರಜತ್ ಈ 6 ಸ್ಪರ್ಧಿಗಳಲ್ಲಿ ಒಬ್ಬರು ಈಗ biggboss ಮನೆಯಿಂದ ಹೊರಬಂದಿದ್ದಾರೆ. ಹೌದು, ಸ್ಟ್ರಾಂಗ್ ಸ್ಪರ್ಧಿಯೊಬ್ಬರು ಈಗ biggboss ಮನೆಯಿಂದ ಹೊರಬಂದಿದ್ದು, biggboss ಮನೆಯಿಂದ ಹೊರಬಂದ ಆ ಸ್ಟ್ರಾಂಗ್ ಸ್ಪರ್ಧಿ ಯಾರು ಎನ್ನುವುದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೆ ಸಿಗುತ್ತೆ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. biggboss ಸೀಸನ್ 11ರ ಗ್ರ್ಯಾಂಡ್ ಫಿನಾಲೆಯು ಈಗ ಅದ್ದೂರಿಯಾಗಿ ಆರಂಭವಾಗಿದ್ದು, ಇದರ ಶೂಟಿಂಗ್ ಸಹ ಈಗ ಕಂಪ್ಲೀಟ್ ಆಗಿದೆ. ಹೌದು, ಬೆಳಗ್ಗೆ 5 ಗಂಟೆಯಿಂದ biggboss ಸೀಸನ್ 11ರ ಗ್ರ್ಯಾಂಡ್ ಫಿನಾಲೆಯ ಶೂಟಿಂಗ್ ಶುರುವಾಗಿದ್ದು, biggboss ಪ್ರೋಮೋದಲ್ಲಿ ತೋರಿಸಿರುವಂತೆ ಕಿಚ್ಚ ಸುದೀಪ್ ಅವರು ಗ್ರ್ಯಾಂಡ್ ಫಿನಾಲೆಗೆ ಅದ್ದೂರಿಯಾಗಿ ರೆಡಿಯಾಗಿದ್ದಾರೆ. ಇನ್ನೇನು ಕಿಚ್ಚ ಸುದೀಪ್ ಅವರು ರಿಸಲ್ಟ್ ಅನೌನ್ಸ್ ಮಾಡೋದಷ್ಟೇ ಬಾಕಿ ಇದ್ದು, ಈಗ ಬಂದಿರುವ ಅಪ್ಡೇಟ್ನ ಪ್ರಕಾರ ಶನಿವಾರದ ಸಂಚಿಕೆಯಲ್ಲಿ ಒಬ್ಬರು biggboss ಮನೆಯಿಂದ ಹೊರಬಂದಿದ್ದಾರೆ. ಹೌದು, biggboss ಫಿನಾಲೆಗೆ 6 ಸ್ಪರ್ಧಿಗಳು ಆಯ್ಕೆಯಾಗಿದ್ದು, ಈ 6 ಸ್ಪರ್ಧಿಗಳಲ್ಲಿ ಒಬ್ಬರು ಶನಿವಾರದ ಸಂಚಿಕೆಯಲ್ಲಿ biggboss ಮನೆಯಿಂದ ಹೊರಬಂದಿದ್ದು, biggboss ಮನೆಯಿಂದ ಹೊರಬಂದ ಆ ಸ್ಪರ್ಧಿ ಯಾರು ಎಂದು ನೋಡೋದಾದ್ರೆ ತ್ರಿವಿಕ್ರಮ್, ಮೋಕ್ಷಿತಾ, ಹನುಮಂತ, ಮಂಜು, ಭವ್ಯ ಹಾಗೂ ರಜತ್. ಈ 6 ಸ್ಪರ್ಧಿಗಳಲ್ಲಿ ಈಗ ರಜತ್ ಅವರು biggboss ಮನೆಯಿಂದ ಹೊರಬಂದಿದ್ದಾರೆ. ಹೌದು, ರಜತ್ ಅವರು biggboss ಮನೆಗೆ 50 ದಿನಗಳ ಬಳಿಕ ಬಂದರೂ ಸಹ ಎಲ್ಲಿಯೂ ಸಹ ಅವರು ವೈಲ್ಡ್ ಕಾರ್ಡ್ ಸ್ಪರ್ಧಿ ಎಂದು ಎನಿಸಿಲ್ಲ. ಹೌದು, ಟಾಸ್ಕ್ನಲ್ಲಿ ಸಹ 100% ಕೊಟ್ಟಿದ್ದಾರೆ, ಹಾಗೆ ಎಂಟರ್ಟೈನ್ಮೆಂಟ್ ಅಲ್ಲೂ 100% ಕೊಟ್ಟಿದ್ದು, ಈಗ ಇವರು biggboss ಮನೆಯಿಂದ ಹೊರಬಂದಿದ್ದಾರೆ ಎನ್ನುವ ಅಪ್ಡೇಟ್ ಇದೆ. ಹೌದು, ಫಿನಾಲೆ ಹಂತಕ್ಕೆ ತಲುಪಿದ್ದ ರಜತ್ ಅವರು 6ನೇ ಸ್ಥಾನದಲ್ಲಿ biggboss ಮನೆಯಿಂದ ಹೊರಬಂದಿದ್ದಾರೆ. ಇನ್ನು ತ್ರಿವಿಕ್ರಮ್, ಮೋಕ್ಷಿತಾ, ಹನುಮಂತ, ಭವ್ಯ ಹಾಗೂ ಮಂಜು ಈ 5 ಸ್ಪರ್ಧಿಗಳು ಉಳಿದಿದ್ದು, ಇವರಲ್ಲಿ ತ್ರಿವಿಕ್ರಮ್ ಹಾಗೂ ಹನುಮಂತ ಇವರಿಬ್ಬರು ಟಾಪ್ 2ನಲ್ಲಿ ಇದ್ದು, ಇವರಿಬ್ಬರಲ್ಲಿ ವಿನ್ನರ್ ಯಾರಾಗಬೇಕು, ಹಾಗೆ ರಜತ್ ಅವರು 6ನೇ ಸ್ಥಾನದಲ್ಲಿ biggboss ಮನೆಯಿಂದ ಹೊರಬಂದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಸಹ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.